ರಾಜ್ಯ ಕಾಂಗ್ರೆಸ್ ಸರ್ಕಾರದ ಜನವಿರೋಧಿ ನೀತಿಗಳು ಹಾಗೂ ಸರ್ಕಾರದ ವೈಫಲ್ಯಗಳ ವಿರುದ್ಧ ಬಿಜೆಪಿ ಕಾರ್ಯಕರ್ತರು ಸಿರವಾಸೆ ಗ್ರಾಮ ಪಂಚಾಯಿತಿ ಎದುರು ಪ್ರತಿಭಟನೆ ನಡೆಸಿದರು.
ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ ನೀತಿ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ಜನವಿರೋಧಿ ಸರ್ಕಾರ ರಾಜ್ಯ ಸರ್ಕಾರಕ್ಕೆ ಹೇಳಿ ಧಿಕ್ಕಾರ. ನ್ಯಾಯ ನಮಗೆ, ನ್ಯಾಯ ನಮಗೆ.
ಬಿಜೆಪಿ ಮುಖಂಡರಾದ kalavaase ravi ಅವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ವಿದ್ಯುತ್ ದರ ಏರಿಕೆ, ಬಡವರಿಗೆ ವಸತಿ ಮಂಜೂರು ಮಾಡುವಲ್ಲಿ ವಿಳಂಬ, ವೃದ್ಧಾಪ್ಯ ಪಿಂಚಣಿ ಬಿಡುಗಡೆ ಸಮಸ್ಯೆಗಳು ಮತ್ತು ಸಂಧ್ಯಾ ಸುರಕ್ಷಿತ ಯೋಜನೆಯಡಿ ಹಣ ಬಿಡುಗಡೆಯಲ್ಲಿ ವಿಳಂಬವಾಗಿದೆ ಎಂದರು.
Chikkamagaluru ವಿಧಾನಸಭಾ ಕ್ಷೇತ್ರದ ಎಲ್ಲ ಗ್ರಾಮ ಪಂಚಾಯಿತಿಯ ಕಚೇರಿ ಮುಂದೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು ಜನತಾ ಪಾರ್ಟಿ. ಅದೇ ರೀತಿ ಸಿರವಾಸೆಯ ಗ್ರಾಮ ಪಂಚಾಯಿತಿ ಭಾಗದಲ್ಲೂ ಕೂಡ ಎಲ್ಲ ಮುಖಂಡರುಗಳ ಸಹಯೋಗದೊಂದಿಗೆ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದು, ಇಡೀ 2.5 ವರ್ಷ ಕಾಂಗ್ರೆಸ್ ಸರ್ಕಾರ ನಮ್ಗೆ ಮಾಡಿರ್ತಕ್ಕಂಥ ನ್ಯೂನತೆಗಳ ಬಗ್ಗೆ ಇವತ್ತು ಅರಿವು ಮೂಡಿಸ್ಲಿಕ್ಕೆ ನಾವೆಲ್ಲರೂ ಕೂಡ ಇವತ್ತು ಜನವಿರೋಧಿ ನೀತಿಯನ್ನು ಅದು ಜಾರಿಗೆ ಬಂದಿರತಕ್ಕಂಥ ನಾವು ಅದಕ್ಕೆ ತಕ್ಕ ವಿರುದ್ಧವಾಗಿ ನಾವು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೀವಿ. ಜೊತೆಗೆ ಪ್ರಧಾನಮಂತ್ರಿ ಆಯುಷ್ ಏನು ಅದು ಅನುದಾನ ಅದನ್ನು ಕೂಡ ಜಾರಿ ತಂದಿಲ್ಲ. ಕೇಂದ್ರ ಸರ್ಕಾರದಿಂದ ಏನೇನು ವಿಶೇಷ ಅನುದಾನಗಳಿದೆ ಅವು ಯಾವನೂ ಕೂಡ ಜಾರಿ ತರ್ತಾ ಇಲ್ಲ. ಜೊತೆಗೆ 94C ಏನಿದೆ ಅದನ್ನು ಕೂಡ ಸಿರವಾಸ ಭಾಗದಲ್ಲಿ ಅವರು ರದ್ದು ಮಾಡಿದ್ದಾರೆ, ಅದನ್ನು ಕೂಡ ಕೊಟ್ಟಿಲ್ಲ. ಜೊತೆಗೆ ನಮ್ಗೆ ಏನಾಗಿದೆ ಅಂತ ಹೇಳಿದರೆ, ರೆವಿನ್ಯೂ ಮಂತ್ರಿಗಳು ಹಾಗೂ ನಮ್ಮ ಅರಣ್ಯ ಮಂತ್ರಿಗಳು ಇಲ್ಲಿ ವಾಸ್ತವಿಕತೆಯನ್ನು ಬಂದು ನೋಡಿದರೆ ಗೊತ್ತಾಗ್ತದೆ. ನಮಗೆ ಏನೇ ಒಂದು ಮನೆ ಕಟ್ಟಲಿಕ್ಕೆ, ಇನ್ನೊಂದು ಗುಡಿಸಲು ಮನೆ ಕಟ್ಟಲಿಕ್ಕೆ ಭಾಳ ತುಂಬ ತೊಂದರೆ ಆಗಿದೆ ಬಡ ಜನಗಳಿಗೆ. ಯಾಕೆ ಅಂತ ಹೇಳಿದರೆ, ಡೀಮ್ಡ್ ಫಾರೆಸ್ಟ್ ಅಂತೇಳಿ ಸೇರಿಸಿ ಜನಗಳಿಗೆ ತುಂಬ ದಿಕ್ಕು ತಪ್ಪಿಸುವಂಥ ಪರಿಸ್ಥಿತಿಗಳು ಮಾಡಿದ್ದಾರೆ. ಜೊತೆಗೆ ಏನಾಗಿದೆ ಅಂತಂದೇಳಿ, 400 ಕೆಲವು ಸರ್ವೆ ನಂಬರ್ಗಳಲ್ಲಿ 400 ಎಕರೆ 500 ಎಕರೆ ಇರ್ತಕ್ಕಂಥದ್ರಲ್ಲಿ ಎಲ್ಲದೂ ಕೂಡ ನಮ್ಮ ಡೀಮ್ಡ್ ಫಾರೆಸ್ಟ್ ಅಂತೇಳಿ ಮಾಡಿ ಇವತ್ತು ಜನ ವಸತಿ ಇರೋದಕ್ಕೆ ತುಂಬ ಅಧೋಗತಿ ಪರಿಸ್ಥಿತಿಗೆ ಬಂದಿದೆ. ಇದನ್ನು ಕೂಡಲೇ ಮಾನ್ಯ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯ ಸಾಹೇಬ್ರೆ, ಇದನ್ನು ಕೂಡಲೇ ನಮ್ಮ ಸಮಸ್ಯೆಯನ್ನು ಸ್ಪಂದಿಸಿ ಇರ್ತಕ್ಕಂಥ ಏನು ಜನಗಳ ಒಂದು ನ್ಯೂನತೆಗಳಿದೆ ಅದನ್ನು ಸರಿಪಡಿಸಬೇಕು. ಇವತ್ತು ದಾರಿದ್ರ್ಯ ಇರ್ತಕ್ಕಂಥದ್ದು ಇರ್ಬೋದು, ಅನಕ್ಷರತೆ ಇರ್ತಕ್ಕಂಥದ್ದು ಇರ್ಬೋದು, ಬಡತನ ಇರ್ತಕ್ಕಂಥದ್ದು ಇರ್ಬೋದು, ಜೊತೆಗೆ ಏನು ದಲಿತರ ಮೇಲೆ ದೌರ್ಜನ್ಯ ನಡೀತಿದೆ, ಇವೆಲ್ಲವನ್ನೂ ಕೂಡ ತಾವು ನಿರ್ಲಕ್ಷ್ಯತನದಿಂದ ನೋಡ್ತಾ ಇದ್ದೀರಾ. ಇದರಿಂದ ತುಂಬ ಪರಿಣಾಮ ನಿಮಗೆ ಅನಾನುಕೂಲ, ಇದ್ರ ಜನಗಳೇ ನಿಮಗೆ ಪ್ರತಿ ಉತ್ತರವನ್ನು ಕೊಡ್ತಾರೆ. ಕೂಡಲೇ ನಮ್ಗೆ ಈಗ ಏನಾಗಿದೆ ಅಂತಂದರೆ, ಅಕ್ರಮ ಸಕ್ರಮ ಇರ್ತಕ್ಕಂಥದ್ದು ಅದಕ್ಕೆ ನಮ್ಮ ಈ ಮಲೆನಾಡು ಭಾಗದಲ್ಲಿ ಇರ್ತಕ್ಕಂಥ ಕಾಂಡ್ಯದಲ್ಲಾಗಲಿ ಜಾಗರದಲ್ಲಿ ಆಗಲಿ ಯಾರನ್ನೂ ತಗೊಂಡಿಲ್ಲ. ಆದ್ರೆ ಹಂಗಿದ್ದ ಮೇಲೆ ನಮ್ಮಗಳ ಪರಿಸ್ಥಿತಿ ಅವ್ರಿಗೆ ಹೇಗೆ ಯಾವ ರೀತಿ ಅರಿವು ಮೂಡ್ತದೆ? ಇದನ್ನು ಕೂಡಲೇ ಎಚ್ಚೆತ್ತುಕೊಂಡಿದ್ರೆ ಇನ್ನೂ ಹೆಚ್ಚಿನದಾಗಿ ನಾವು ಬೀದಿಗೆ ಇಳಿದುಬಿಟ್ಟು ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭ ಒದಗಿದೆ. ಇದಕ್ಕೆ ನಾವು.
ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯರಾದ ಜೆಡಿ ಲೋಕೇಶ್ ಅವರು ಮಾತನಾಡಿ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಉಚಿತ ಗ್ಯಾರಂಟಿಗಳನ್ನು ಕೊಟ್ಟು ಅಭಿವೃದ್ಧಿ ಕುಂಠಿತಗೊಂಡಿದೆ. ಪ್ರತಿಯೊಂದು ರಸ್ತೆಯೂ ಗುಂಡಿಗಳ ಸರಮಾಲೆಯಾಗಿದೆ. ಆಕಾಶದಲ್ಲಿ ನಕ್ಷತ್ರಗಳನ್ನು ಎಣಿಸಬಹುದು ಒಂದು ವೇಳೆ, ಆದರೆ ಪ್ರತಿಯೊಂದು ರಸ್ತೆಯಲ್ಲಿ ಗುಂಡಿಗಳನ್ನು ಎಣಿಸಲು ಸಾಧ್ಯವಾಗುತ್ತಿಲ್ಲ, ಅಷ್ಟರ ಮಟ್ಟಿಗೆ ಹಾಳಾಗಿದೆ ಎಂದರು.
ಮುಂಭಾಗದಲ್ಲಿ ಇವತ್ತು ನಮ್ಮ ಭಾರತೀಯ ಜನತಾ ಪಕ್ಷದ ಎಲ್ಲ ಮುಖಂಡರುಗಳು, ಕಾರ್ಯಕರ್ತರು ಇವತ್ತು ಭಾಗವಹಿಸಿ ಈ ಪಂಚಾಯಿತಿ ಮುಂದೆ ಇವತ್ತು ನಾವೇನು ಸತ್ಯಾಗ್ರಹ ಧರಣಿ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಮೊದಲನೇ ಬೇಡಿಕೆ ನಮಗೆ ಈ ಭಾಗದಲ್ಲಿ ಈ ಪಂಚಾಯತಿ ವ್ಯಾಪ್ತಿ ಒಳಗಡೆ ಒಬ್ಬರಿಗೂ ಈ ಸ್ವತ್ತು ಅನ್ನೋದು ಯಾವುದೇ ಕಾರಣಕ್ಕೂ ಒಬ್ಬರಿಗೂ ಮಂಜೂರು ಮಾಡಿಕೊಟ್ಟಿಲ್ಲ. ಎಲ್ಲ ಅರ್ಜಿಗಳನ್ನ ಹಂಗೆ ಇಟ್ಕೊಂಡು ಕೂತಿದ್ದಾರೆ. ಕಾರಣ ಅದನ್ನ ಡಿಮ್ಡ್ ಫಾರೆಸ್ಟ್ ಅಂತ ಹೇಳ್ತಾರೆ. ಯಾವುದೇ ಒಂದು ಮನೆಗಳು ಬಂದ್ರೂ ಅಲ್ಲಿ ಹೋಗಿ ಆ ಮನೆಯ ಜಾಗದಲ್ಲಿ ನಿಂತ್ಕೊಂಡು GPS ಮಾಡಿದಂಥ ಸಂದರ್ಭದಲ್ಲಿ ಆ ಜಾಗನ ಡಿಮ್ಡ್ ಫಾರೆಸ್ಟ್ ಅಂತ ಬರುತ್ತೆ GPS ಅಲ್ಲಿ. ಇಲ್ಲಿ ಇರ್ತಕ್ಕಂಥ ಮೊದಲನೇದಾಗಿ ಎಲ್ಲರಿಗಿಂತಲೂ ಹೇಳ್ಬೇಕಂದ್ರೆ ಈ ಭಾಗದಲ್ಲಿ ಕರ್ನಾಟಕ ಸರ್ಕಾರದಲ್ಲಿ ಅರ್ಧ ಭಾಗ ಸರ್ಕಾರ ನಡೆಸುವಂಥವ್ರು ನಮ್ಮ ಜಾರ್ಜ್ ಸಾಹೇಬರವರು ಇದೇ ಏರಿಯಾದಲ್ಲೇ ಇರೋದು. ಅವ್ರದ್ದು ತೋಟ ಮನೆಗಳೆಲ್ಲ ಈ ಭಾಗದಲ್ಲಿ ಇರೋದ್ರಿಂದ ಅವರು ಈ ಭಾಗಕ್ಕೆ ಇಲ್ಲಿ ಬಡವರ ಬಗ್ಗೆ ಸ್ವಲ್ಪ ಕರುಣೆ ತೋರಿಸಿ ಈ ರಸ್ತೆ ಇರ್ಬೋದು, ಬಡವರ ಬಗ್ಗೆ ಏನೇನು ಕಾರ್ಯಕ್ರಮಗಳಿದೆ, ಯಾರಿಗೂ ಒಂದು 94C ಹಕ್ಕುಪತ್ರ ಇದುವರೆಗೂ ಕೊಟ್ಟಿಲ್ಲ ತಾಲೂಕು ಆಫೀಸಲ್ಲಿ. ಈ ಸರ್ಕಾರ ಬಂದಮೇಲೆ ಮೊದಲಿದ್ದಂಥ ಸರ್ಕಾರದಲ್ಲಿ ಹೆಚ್ಚಿನ ಭಾಗದಲ್ಲಿ ಆಗಿದೆ. ಈ ಸರ್ಕಾರ ಬಂದಮೇಲೆ ಒಂದು 94C ಯಾರಿಗೂ ಹಕ್ಕುಪತ್ರನ ಕೊಟ್ಟಿಲ್ಲ. ಆ 94C ಹಕ್ಕುಪತ್ರನ ಮನೆ ಕೊಡೋಕ್ಕೂ ಬರಲ್ಲ. ಅದೇ ರೀತಿ ಏನು 57, 53 ಎಲ್ಲ ಅರ್ಜಿ ತಗೊಂಡಿದ್ದಾರೆ. ಆ ಅರ್ಜಿಗಳನ್ನು ಇದುವರೆಗೂ ಏನು ಯಾಕೆ ಅರ್ಜಿ ರೆಕಾರ್ಡ್ ಮಾಡಲ್ಲ ಅಂದ್ರೆ ಇದೆಲ್ಲ ಡಿಮಿಡ್ ಫಾರೆಸ್ಟ್ ಅಂತ ಹೇಳಿ ಅರ್ಜಿ ತಗೊಂಡ್ರು. ಪಾಪ ಈ ಭಾಗದ ಜನ ಎಲ್ಲ ಬಂದು ತಾಲೂಕು ಆಫೀಸಲ್ಲಿ ಹಗಲು ರಾತ್ರಿ ಕೇವಲ ನಿಂತ್ಕೊಂಡು ಅರ್ಜಿ ಕೊಟ್ಟು 100 ರೂಪಾಯಿ ಕೊಟ್ಟು ಅರ್ಜಿ ಕೊಟ್ಟರು. ಆದ್ರೆ ಈಗ ಹೋಗಿ ಕೇಳಿದ್ರೆ ನಿಮ್ದೆಲ್ಲ ಡಿಮಿಡ್ ಫಾರೆಸ್ಟ್ ಅಂತ ಹೇಳ್ತಾ ಇದ್ದಾರೆ.
ಎಲ್ಲ ಹ್ಯಾಂಗಾಗಿದೆ.
ಬಡವರಿಗೆ ಯಾರಿಗೂ ಒಂದು ಈ ಸರ್ಕಾರದಿಂದ ಅನುಕೂಲಗಳಾಗಿಲ್ಲ. ಈ ಸರ್ಕಾರ ಬಂದ ಮೇಲೆ ಈ ಸಿರ್ವಾಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಯಾವ ಒಂದು ಗಾಳಿಗುಡ್ಡೆ, ಸಿದ್ದಾಪುರ, ಯಾವ ಕಾಲೋನಿಗಳಿಗೆ ಎಲ್ಲೂ ಒಂದು ಕೆಲಸಗಳು ನಡೆದಿಲ್ಲ. ಇನ್ನು ಈಗ ಇಲ್ಲಿರ್ತಕ್ಕಂಥ ನಮ್ಮ ಈ ಭಾಗದ ಈ ಜಿಲ್ಲೆಯ ಉಸ್ತುವಾರಿ ಮಂತ್ರಿಗಳಂತ ಜಾರ್ಜ್ ಸಾಹೇಬರು ಅವರು ಇರ್ತಕ್ಕಂಥ ಮನೆ ಇದು ಇರೋದ್ರಿಂದ ಅವರು ಈ ಪಂಚಾಯತಿ ಕಡೆ ಗಮನ ಕೊಟ್ಟು ರೇಷನ್ ಕಾರ್ಡ್ಗಳು, ಈ ಭಾಗದ ರೇಷನ್ ಕಾರ್ಡ್ಗಳು ತುಂಬ ಜನದ ರೇಷನ್ ಕಾರ್ಡು, ಬಡವ ಒಂದು ಗಾರೆ ಕೆಲ್ಸಕ್ಕೆ ಹೋಗೋ ಮೇಸ್ತ್ರಿ ಒಂದು ಓಮಿನಿ ಗಾಡಿ ಇಟ್ಕೊಂಡ್ರೆ ಆ ಕಾರಿದೆ ಅಂತೇಳಿ ಆ ರೇಷನ್ ಕಾರ್ಡನ್ನು ರದ್ದು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ಮನಗಂಡ್ಕೊಂಡು ನಮ್ಮ ಮುಂದಿನ ಈ ಹೋರಾಟ ಇದು ಇಲ್ಲಿ ಇದೇ ಲಾಸ್ಟ್ ಅಲ್ಲ, ಮುಂದೆ ಇನ್ನೂ ಹೆಚ್ಚಿನ ಹೋರಾಟ ಮಾಡ್ತೀವಿ. ನಮ್ಮ ಸಮಸ್ಯೆಗಳ ಬಗೆಹರಿಸಬೇಕಂದ್ರೆ ನಮ್ಮಲ್ಲಿ ಮನವಿ ಮಾಡ್ಕೊಳ್ತೀವಿ.
ಪ್ರತಿಭಟನೆಯಲ್ಲಿ ರಮೇಶ್, ಗ್ರಾಮ ಪಂಚಾಯಿತಿ ಸದಸ್ಯರಾದ ಪಾರ್ವತಿ, ಉಮಾ, ಮುಖಂಡರಾದ ಲಕ್ಷ್ಮಣ್, ನಾರಾಯಣ್, ಶರತ್, ರಾಮು, ಸುಬ್ರಮಣಿ, ಲಿಂಗರಾಜ್, ಗಿರೀಶ್, ದೀಪಕ್, ಸುರೇಶ್, ಕೃಷ್ಣಪ್ಪ, ಶಂಕರ್, ಸೀನಾ, ಪ್ರಕಾಶ್, ಶೇಷಯ್ಯ ಉಪಸ್ಥಿತರಿದ್ದರು.